Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 23-3-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಹೇಗೆ ಪರಮಾತ್ಮ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರು ನಿರಹಂಕಾರಿಯಾಗಿದ್ದಾರೆ, ನಿಷ್ಕಾಮ ಸೇವೆಯನ್ನು ಮಾಡುತ್ತಾರೆ. ಇಬ್ಬರಿಗೂ ಸ್ವಯಂಗೋಸ್ಕರ ಯಾವುದೇ ಪ್ರಕಾರದ ಲೋಭ ಇಲ್ಲ. ಅದೇ ರೀತಿ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸಮಾನಾಗಿ. ಇಂದಿನ ಪ್ರಶ್ನೆಯಾಗಿದೆ, ಬಡವರ ಬಂಧು ಆದಂತಹ ಪರಮಾತ್ಮ ತಂದೆ ಬಡ ಮಕ್ಕಳ ಅದೃಷ್ಟವನ್ನು ಯಾವ ಆಧಾರದಿಂದ ಶ್ರೇಷ್ಠವಾಗಿ ರೂಪಿಸುತ್ತಾರೆ? ಉತ್ತರ, ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವು ಮನೆಯಲ್ಲೇ ಇರಬೇಕು. ಮನೆಯಲ್ಲಿ ಇದ್ದು ಎಲ್ಲವನ್ನೂ ಸಂಭಾಲನೆ ಮಾಡುತ್ತಿದ್ದರು ಸದಾ ಬುದ್ಧಿಯಿಂದ ತಿಳಿದುಕೊಳ್ಳಿ, ಇದೆಲ್ಲವೂ ಪರಮಾತ್ಮ ತಂದೆಯದ್ದಾಗಿದೆ. ನೀವು ಕೇವಲ ಟ್ರಸ್ಟಿಗಳಾಗಿ ಇರಿ, ಆಗ ನಿಮ್ಮ ಅದೃಷ್ಟ ಶ್ರೇಷ್ಠವಾಗಿ ರೂಪಿತ ಆಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ನೀವು ಬಹಳಷ್ಟು ಸತ್ಯತೆಯಿಂದ ಇರಬೇಕು. ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಇರಬೇಕು. ಯಜ್ಞದಿಂದ ನನ್ನ ಪಾಲನೆ ನಡೆಯುತ್ತಿದೆ ಅನ್ನುವ ಮಾತಿನ ಬಗ್ಗೆ ನಿಮಗೆ ಸಂಪೂರ್ಣ ನಿಶ್ಚಯ ಇರಬೇಕು. ಮನೆಯಲ್ಲಿ ಇದ್ದರೂ ಕೂಡ ನಾನು ಶಿವತಂದೆಯ ಭಂಡಾರದಿಂದ ಊಟವನ್ನು ಮಾಡುತ್ತಿದ್ದೇನೆ ಎಂದು ತಿಳಿದುಕೊಂಡು ಸ್ವಯಂ ಟ್ರಸ್ಟಿಯಾಗಿ ಇರಬೇಕು. ಮನೆಯಲ್ಲಿ ಇದ್ದರೂ ಟ್ರಸ್ಟಿಗಳಾಗಿ ಇರಬೇಕು. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸದಾ ಸತ್ಯವನ್ನೇ ಹೇಳಬೇಕು. Omshanti. ಭಕ್ತಿ ಮಾರ್ಗದ ಸತ್ಸಂಗಕ್ಕೆ ಹೋಲಿಕೆ ಮಾಡಿದರೆ ಈ ಜ್ಞಾನ ಮಾರ್ಗದ ಸತ್ಸಂಗ ವಿಚಿತ್ರ ಸತ್ಸಂಗ ಆಗಿದೆ. ನಿಮ್ಮೆಲ್ಲರಿಗೂ ಭಕ್ತಿಯ ಅನುಭವ ಇದೆ. ನಿಮಗೆ ಗೊತ್ತಿದೆ, ಭಕ್ತಿ ಮಾರ್ಗದಲ್ಲಿ ಅನೇಕ ಜನ ಸಾಧು ಸಂತರು ಭಕ್ತಿ ಮಾರ್ಗದ ಶಾಸ್ತ್ರವನ್ನು ಓದಿ ಹೇಳುತ್ತಾರೆ. ಈ ಜ್ಞಾನ ಮಾರ್ಗ ಭಕ್ತಿ ಮಾರ್ಗಕ್ಕೆ ಹೋಲಿಕೆ ಮಾಡಿದರೆ ಸಂಪೂರ್ಣ ಭಿನ್ನ ಆಗಿದೆ. ಇಲ್ಲಿ ನೀವು ಯಾರ ಸಮ್ಮುಖದಲ್ಲಿ ಕುಳಿತಿದ್ದೀರಾ? ಇಲ್ಲಿ ನೀವು ಡಬ್ಬಲ್ ತಂದೆ ತಾಯಿಯರ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಅನ್ಯ ಸತ್ಸಂಗದಲ್ಲಿ ನಾವು ಡಬ್ಬಲ್ ಮಾತ್ಪಿತಾರ ಸಮ್ಮುಖದಲ್ಲಿ ಕುಳಿತಿದ್ದೇವೆ ಎಂದು ಹೇಳುವುದಿಲ್ಲ. ಇಲ್ಲಿ ನಿಮಗೆ ಗೊತ್ತಿದೆ, ಇಲ್ಲಿ ಬೇಹದ್ದಿನ ತಂದೆ ಕೂಡ ಇದ್ದಾರೆ ಮತ್ತು ಇಲ್ಲಿ ಮಾತೆ ಕೂಡ ಇದ್ದಾರೆ ಮತ್ತು ಸಣ್ಣ ಮಾತೆ ಕೂಡ ಇದ್ದಾರೆ. ಇಲ್ಲಿ ಇಷ್ಟೆಲ್ಲಾ ಸಂಬಂಧ ಜೋಡಣೆ ಆಗಿದೆ. ಇಲ್ಲಿ ಎಲ್ಲಾ ಪ್ರಕಾರದ ಸಂಬಂಧ ಇದೆ. ಅನ್ಯ ಸತ್ಸಂಗದಲ್ಲಿ ಬೇರೆ ಯಾವ ಸಂಬಂಧವೂ ಇರುವುದಿಲ್ಲ. ಅನ್ಯ ಸತ್ಸಂಗದಲ್ಲಿ ಎಲ್ಲರೂ ತಮ್ಮನ್ನು ತಾವು ಶಿಷ್ಯರು ಎಂದು ಕೂಡ ತಿಳಿದುಕೊಳ್ಳುವುದಿಲ್ಲ. ಅದು ನಿವೃತ್ತಿ ಮಾರ್ಗ ಆಗಿದೆ. ಅನ್ಯ ಸತ್ಸಂಗದಲ್ಲಿ ಇಂತಹ ಯಾವ ಸಂಬಂಧವೂ ಇಲ್ಲ. ಅನ್ಯ ಸತ್ಸಂಗದಲ್ಲಿ ಎಲ್ಲರೂ ಗುರುಗಳಿಗೆ ಶಿಷ್ಯರಾಗಿರುವುದಿಲ್ಲ. ಏಕೆಂದರೆ ಸನ್ಯಾಸಿಗಳದ್ದು ನಿವೃತ್ತಿ ಮಾರ್ಗ ಆಗಿದೆ. ಸನ್ಯಾಸಿಗಳ ಧರ್ಮವೇ ಬೇರೆ ಆಗಿದೆ, ನಿಮ್ಮ ಧರ್ಮವೇ ಬೇರೆ ಆಗಿದೆ. ಸನ್ಯಾಸಿಗಳ ಧರ್ಮಕ್ಕೂ ನಿಮ್ಮ ಧರ್ಮಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಇಲ್ಲಿ ನಿಮಗೆ ಗೊತ್ತಿದೆ, ಲೌಕಿಕ ತಂದೆಯ ಮೂಲಕ ಅಲ್ಪ ಕಾಲದ ಕ್ಷಣಭಂಗುರ ಸುಖ ಒಂದು ಜನ್ಮಕ್ಕೋಸ್ಕರ ಪ್ರಾಪ್ತಿಯಾಗುತ್ತದೆ. ನಂತರ ಇಲ್ಲಿ ಹೊಸ ತಂದೆ ಇದ್ದಾರೆ. ಇದು ಹೊಸ ತಂದೆಯ ಹೊಸ ಮಾತಾಗಿದೆ.
ಇಲ್ಲಿ ನಿಮಗೆ ಲೌಕಿಕ ತಂದೆ ಕೂಡ ಇದ್ದಾರೆ ಮತ್ತು ಪಾರಲೌಕಿಕ ತಂದೆ ಕೂಡ ಇದ್ದಾರೆ ಮತ್ತು ಪುನಃ ಅಲೌಕಿಕ ತಂದೆ ಕೂಡ ಇದ್ದಾರೆ. ಲೌಕಿಕ ತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ ಮತ್ತು ಪಾರಲೌಕಿಕ ತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ. ಇನ್ನು ಈ ಅಲೌಕಿಕ ತಂದೆ ಅದ್ಭುತ ತಂದೆಯಾಗಿದ್ದಾರೆ. ಈ ಅಲೌಕಿಕ ತಂದೆಯಾದ ಬ್ರಹ್ಮ ತಂದೆಯ ಮೂಲಕ ನಿಮಗೆ ಯಾವುದೇ ಪ್ರಕಾರದ ಆಸ್ತಿ ಸಿಗುವುದಿಲ್ಲ. ಇನ್ನು ಪರಮಾತ್ಮ ಶಿವ ತಂದೆ ಅಲೌಕಿಕ ತಂದೆಯಾದಂತಹ ಬ್ರಹ್ಮ ತಂದೆಯ ಮೂಲಕ ಮಕ್ಕಳಿಗೆ ಆಸ್ತಿಯನ್ನು ನೀಡುತ್ತಾರೆ. ಆದ್ದರಿಂದ ಆ ಪಾರಲೌಕಿಕ ತಂದೆಯನ್ನು ನೀವು ಬಹಳಷ್ಟು ನೆನಪು ಮಾಡುತ್ತೀರಾ. ನೀವು ಲೌಕಿಕ ತಂದೆಯನ್ನು ಕೂಡ ನೆನಪು ಮಾಡುತ್ತೀರಾ. ಇನ್ನು ಈ ಅಲೌಕಿಕ ತಂದೆಯಾದ ಬ್ರಹ್ಮ ತಂದೆಯನ್ನು ಯಾರೂ ನೆನಪು ಮಾಡುವುದಿಲ್ಲ. ನಿಮಗೆ ಗೊತ್ತಿದೆ, ಇವರು ಪ್ರಜಾಪಿತ ಆಗಿದ್ದಾರೆ. ಪ್ರಜಾಪಿತ ಕೇವಲ ಒಬ್ಬರಿಗಷ್ಟೇ ಪಿತ ಆಗುವುದಿಲ್ಲ. ಪ್ರಜಾಪಿತ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ಶಿವ ತಂದೆಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಕರೆಯುವುದಿಲ್ಲ. ಲೌಕಿಕ ಸಂಬಂಧದಲ್ಲಿ ಲೌಕಿಕ ತಂದೆ ಕೂಡ ಇರುತ್ತಾರೆ ಮತ್ತು ಅಜ್ಜ ಕೂಡ ಇರುತ್ತಾರೆ. ಈ ಬ್ರಹ್ಮ ತಂದೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ನೀವು ಲೌಕಿಕ ತಂದೆಗೂ ಕೂಡ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಕರೆಯುವುದಿಲ್ಲ ಮತ್ತು ಪಾರಲೌಕಿಕ ತಂದೆಗೂ ಕೂಡ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಕರೆಯುವುದಿಲ್ಲ. ಈಗ ಇಂತಹ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆದಂತಹ ಬ್ರಹ್ಮ ತಂದೆಯ ಮೂಲಕ ಪುನಃ ನಿಮಗೆ ಆಸ್ತಿ ಸಿಗುವುದಿಲ್ಲ. ಈ ಎಲ್ಲಾ ಮಾತನ್ನು ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಭಕ್ತಿ ಮಾರ್ಗದ ಮಾತು ಭಿನ್ನವಾದ ಮಾತಾಗಿದೆ. ನಾಟಕದಲ್ಲಿ ಯಾರಿಗೆ ಯಾವ ಪಾತ್ರ ಸಿಕ್ಕಿದೆಯೋ ಪುನಃ ಅವರು ಅದೇ ಪಾತ್ರವನ್ನೇ ಅಭಿನಯ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಹೇಗೆ 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ ಎಂದು. ನೀವು 84 ಲಕ್ಷ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಬಂದು ಇಡೀ ಜಗತ್ತನ್ನೇ ಸರಿಪಡಿಸುತ್ತಾರೆ ಮತ್ತು ಮಕ್ಕಳಾದ ನಿಮ್ಮನ್ನು ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಬಂದು ಇಡೀ ಜಗತ್ತನ್ನೇ ಸತ್ಯದ ಜಗತ್ತನ್ನಾಗಿ ಮಾಡುತ್ತಾರೆ ಮತ್ತು ನಿಮ್ಮನ್ನು ಸತ್ಯವಂತರನ್ನಾಗಿ ಮಾಡುತ್ತಾರೆ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಯಾರು ಧರ್ಮಾತ್ಮರು ಇಲ್ಲ. ಈ ಸಮಯದಲ್ಲಿ ಯಾರು ಧರ್ಮಾತ್ಮರು ಆಗುತ್ತಿಲ್ಲ. ಪುಣ್ಯಾತ್ಮರ ಜಗತ್ತೇ ಬೇರೆ ಜಗತ್ತಾಗಿದೆ. ಎಲ್ಲಿ ಪಾಪಾತ್ಮರು ಇರುತ್ತಾರೋ ಅಲ್ಲಿ ಪುಣ್ಯಾತ್ಮರು ಇರುವುದಿಲ್ಲ. ಇದು ಪಾಪಾತ್ಮರ ಜಗತ್ತಾಗಿದೆ. ಪಾಪಾತ್ಮರೇ ದಾನ ಪುಣ್ಯವನ್ನು ಮಾಡುತ್ತಿರುತ್ತಾರೆ. ಇದು ಪಾಪಾತ್ಮರ ಜಗತ್ತಾಗಿದೆ. ಇಲ್ಲಿ ಪಾಪಾತ್ಮರಿಗೆ ದಾನ ಪುಣ್ಯವನ್ನು ಮಾಡುತ್ತಾರೆ. ಪುಣ್ಯಾತ್ಮರ ಜಗತ್ತಿನಲ್ಲಿ ದಾನ ಪುಣ್ಯವನ್ನು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯಯುಗದಲ್ಲಿ ಈ ಜ್ಞಾನ ನಮಗೆ ಇರುವುದಿಲ್ಲ. ಈಗ ನಾವು ಸಂಗಮ ಯುಗದಲ್ಲಿ ಇದ್ದೇವೆ. ಸಂಗಮ ಯುಗದಲ್ಲಿ ನಮಗೆ 21 ಜನ್ಮದ ಆಸ್ತಿ ಸಿಗುತ್ತದೆ. ಇನ್ನು ಬೇಹದ್ದಿನ ತಂದೆಯ ಮೂಲಕ ಈ ಜ್ಞಾನ ಈಗ ನಮಗೆ ಸಿಗುತ್ತದೆ. ಸತ್ಯಯುಗದಲ್ಲಿ ಬೇಹದ್ದಿನ ತಂದೆಯ ಮೂಲಕ ನಮಗೆ ಜ್ಞಾನ ಸಿಗುವುದಿಲ್ಲ.
ಪರಮಾತ್ಮ ತಂದೆಯ ಮೂಲಕ ಈಗ ನಮಗೆ ಯಾವ ಜ್ಞಾನ ಸಿಗುತ್ತದೆಯೋ ಆ ಜ್ಞಾನದ ಮೂಲಕ 21 ಜನ್ಮಕ್ಕೋಸ್ಕರ ಸದಾ ಸುಖದ ಆಸ್ತಿ ಸಿಗುತ್ತದೆ ಮತ್ತು ಸದಾ ನಾವು ಆರೋಗ್ಯವಂತರಾಗುತ್ತೇವೆ ಮತ್ತು ಸದಾ ಸಂಪತ್ತುಳ್ಳವರಾಗುತ್ತೇವೆ. ಸತ್ಯಯುಗದಲ್ಲಿ ನಿಮ್ಮ ಆಯಸ್ಸು ಕೂಡ ದೀರ್ಘಾಯಸ್ಸಾಗಿರುತ್ತದೆ. ಸತ್ಯಯುಗದ ಹೆಸರೇ ಅಮರಪುರಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶಂಕರ ಪಾರ್ವತಿಗೆ ಕಥೆಯನ್ನು ಹೇಳಿದರು ಎಂದು ಭಕ್ತಿ ಮಾರ್ಗದಲ್ಲಿ ಹೇಳುತ್ತಾರೆ. ಸೂಕ್ಷ್ಮ ವತನದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಅಂದ ಮೇಲೆ ಅಮರನಾಥ ಆದಂತಹ ಪರಮಾತ್ಮ ತಂದೆ ಕೇವಲ ಒಬ್ಬರಿಗೆ ಕಥೆಯನ್ನು ಹೇಳಲು ಸಾಧ್ಯ ಇಲ್ಲ. ಇದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಇಲ್ಲಿಯವರೆಗೂ ಎಲ್ಲರೂ ಈ ಭಕ್ತಿ ಮಾರ್ಗದ ಮಾತಿನ ಆಧಾರದಿಂದ ಜೀವನವನ್ನು ನಡೆಸುತ್ತಿದ್ದಾರೆ. ಎಲ್ಲ ಮಾತಿಗಿಂತ ದೊಡ್ಡ ಅಸತ್ಯದ ಮಾತು ಅಂದರೆ ಈಶ್ವರ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು. ಈಶ್ವರ ತಂದೆಗೆ ಸರ್ವವ್ಯಾಪಿ ಎಂದು ಕರೆದರೆ ನಾವು ಈಶ್ವರ ತಂದೆಗೆ ನಿಂದನೆಯನ್ನು ಮಾಡಿದಂತೆ. ಬೇಹದ್ದಿನ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂತಹ ಪರಮಾತ್ಮ ತಂದೆಗೆ ನೀವು ಸರ್ವವ್ಯಾಪಿ ಎಂದು ಕರೆದು ಕಲ್ಲು ಮಣ್ಣಿನಲ್ಲಿ ಕಣಕಣದಲ್ಲಿ ಪರಮಾತ್ಮ ತಂದೆ ಇದ್ದಾರೆ ಎಂದು ಹೇಳುತ್ತೀರಾ. ನೀವು ಸ್ವಯಂಗಿಂತ ಜಾಸ್ತಿ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿದ್ದೀರಾ. ಆದರೆ ಪರಮಾತ್ಮ ತಂದೆಯಾದ ನಾನು ನಿಮಗೋಸ್ಕರ ಎಷ್ಟೊಂದು ನಿಷ್ಕಾಮ ಸೇವೆಯನ್ನು ಮಾಡುತ್ತೇನೆ. ನಾನು ನಂಬರ್ 1 ಅಲ್ಲಿ ಬರಬೇಕು ಅನ್ನುವ ಯಾವುದೇ ಪ್ರಕಾರದ ಲೋಭ ಪರಮಾತ್ಮ ತಂದೆಗೆ ಇಲ್ಲ. ಪರಮಾತ್ಮ ತಂದೆ ಅನ್ಯರನ್ನು ನಂಬರ್ 1 ಅಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ಮಾಡುತ್ತಿರುವ ಈ ಸೇವೆಗೆ ನಿಷ್ಕಾಮ ಸೇವೆ ಎಂದು ಕರೆಯಲಾಗುತ್ತದೆ. ಮಕ್ಕಳಿಗೆ ತಂದೆ ನಮಸ್ಕಾರವನ್ನು ಮಾಡುತ್ತಾರೆ ಅಂದ ಮೇಲೆ ಪರಮಾತ್ಮ ತಂದೆ ನಿರಾಕಾರಿಯಾಗಿದ್ದಾರೆ ಮತ್ತು ಪರಮಾತ್ಮ ತಂದೆ ಎಷ್ಟೊಂದು ನಿರಹಂಕಾರಿಯಾಗಿದ್ದಾರೆ. ಪರಮಾತ್ಮ ತಂದೆಗೆ ಯಾವುದೇ ಪ್ರಕಾರದ ಅಹಂಕಾರ ಇಲ್ಲ. ಪರಮಾತ್ಮ ತಂದೆ ಅದೇ ಸಾಧಾರಣ ವಸ್ತ್ರವನ್ನು ಧರಿಸಿಕೊಂಡಿದ್ದಾರೆ. ಪರಮಾತ್ಮ ತಂದೆ ಸ್ವಲ್ಪ ಡ್ರೆಸ್ ಅನ್ನು ಕೂಡ ಪರಿವರ್ತನೆ ಮಾಡಿಕೊಂಡಿಲ್ಲ. ಇಲ್ಲದಿದ್ದರೆ ಜಗತ್ತಿನ ಜನ ಸಂಪೂರ್ಣ ಡ್ರೆಸ್ ಅನ್ನು ಚೇಂಜ್ ಮಾಡಿಕೊಳ್ಳುತ್ತಿದ್ದರು. ಪರಮಾತ್ಮ ತಂದೆ ಅದೇ ಸಾಧಾರಣ ಡ್ರೆಸ್ ಅನ್ನು ಧಾರಣೆ ಮಾಡಿಕೊಂಡಿದ್ದಾರೆ. ಆಫೀಸರ್ಸ್ ಕೂಡ ಡ್ರೆಸ್ ಅನ್ನು ಚೇಂಜ್ ಮಾಡುತ್ತಾರೆ. ಈ ಬ್ರಹ್ಮ ತಂದೆ ಎಷ್ಟು ಸಾಧಾರಣ ರೂಪದಲ್ಲಿ ಜೀವನವನ್ನು ನಡೆಸುತ್ತಿದ್ದಾರೆ ನೋಡಿ. ಬ್ರಹ್ಮ ತಂದೆಯ ಜೀವನದಲ್ಲಿ ಪರಮಾತ್ಮ ತಂದೆ ಬಂದ ನಂತರ ಡ್ರೆಸ್ನಲ್ಲಿ ಸ್ವಲ್ಪ ಕೂಡ ಅಂತರ ಆಗಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸಾಧಾರಣ ತನುವನ್ನು ಆಧಾರವಾಗಿ ತೆಗೆದುಕೊಳ್ಳುತ್ತೇನೆ. ಅದು ಪರಮಾತ್ಮ ತಂದೆ ಎಂತಹ ತನುವಿನಲ್ಲಿ ಬರುತ್ತಾರೆ ನೋಡಿ. ಯಾರಿಗೆ ಸ್ವಯಂನ ಜನ್ಮದ ಬಗ್ಗೆ ಗೊತ್ತಿಲ್ಲವೋ, ನಾನು ಎಷ್ಟು ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತೇನೆ ಎಂದು ಯಾರಿಗೆ ಗೊತ್ತಿಲ್ಲವೋ ಅಂತವರ ತನುವಿನಲ್ಲಿ ಪರಮಾತ್ಮ ತಂದೆ ಬರುತ್ತಾರೆ. ಜಗತ್ತಿನ ಜನ 84 ಲಕ್ಷ ಜನ್ಮ ಎಂದು ಹೇಳುತ್ತಾರೆ. ಇದೆಲ್ಲ ಹೇಳಿ ಕೇಳಿದ ಮಾತಾಗಿದೆ. ಈ ಮಾತಿನಿಂದ ಸ್ವಲ್ಪ ಕೂಡ ಲಾಭ ಆಗುವುದಿಲ್ಲ. ಜಗತ್ತಿನ ಜನ ಎಲ್ಲರನ್ನೂ ಭಯಪಡಿಸುತ್ತಾರೆ. ನೀವು ಇಂತಹ ಕೆಲಸವನ್ನು ಮಾಡಿದರೆ ಕತ್ತೆಯಾಗಿ ಹುಟ್ಟುತ್ತೀರಾ, ನೀವು ಇಂತಹ ಕೆಲಸವನ್ನು ಮಾಡಿದರೆ ನಾಯಿಯಾಗಿ ಹುಟ್ಟುತ್ತೀರಾ ಎಂದು. ಆಕಳ ಬಾಲವನ್ನು ಹಿಡಿದುಕೊಂಡರೆ ನೀವು ಪಾರಾಗುತ್ತೀರಾ ಎಂದು ಹೇಳುತ್ತಾರೆ. ಈಗ ಆಕಳು ಎಲ್ಲಿಂದ ಬಂತು? ಸ್ವರ್ಗದಲ್ಲಿ ಬೇರೆ ಆಕಳೇ ಇರುತ್ತದೆ.
ಸ್ವರ್ಗದಲ್ಲಿ ಆಕಳು ಬಹಳ ಫಸ್ಟ್ ಕ್ಲಾಸ್ ಆಗಿ ಇರುತ್ತದೆ. ಸ್ವರ್ಗದಲ್ಲಿ ಹೇಗೆ ನೀವು 100ಕ್ಕೆ 100% ಸಂಪೂರ್ಣರಾಗಿ ಇರುತ್ತೀರೋ, ನೀವು 100ಕ್ಕೆ 100% ಸಂಪೂರ್ಣರಾಗಿ ಇರುತ್ತೀರಾ ಅಂದ ಮೇಲೆ ಅಲ್ಲಿರುವ ಆಕಳು ಕೂಡ ಬಹಳ ಸುಂದರವಾಗಿ ಇರುತ್ತದೆ. ಶ್ರೀಕೃಷ್ಣ ಎಂದು ಆಕಳನ್ನು ಕಾಯುವುದಿಲ್ಲ. ಆಕಳನ್ನು ಕಾಯುವಂತಹ ಯಾವ ಪರಿಸ್ಥಿತಿ ಶ್ರೀಕೃಷ್ಣನ ಜೀವನದಲ್ಲಿ ಇದೆ? ಸ್ವರ್ಗದಲ್ಲಿ ಬಹಳ ಸುಂದರವಾದ ಜಗತ್ತು ಇರುತ್ತದೆ. ಸ್ವರ್ಗದ ಸೌಂದರ್ಯವನ್ನು ತೋರಿಸುತ್ತಾರೆ. ಇನ್ನು ಶ್ರೀಕೃಷ್ಣ ಆಕಳನ್ನು ಕಾಯುವುದಿಲ್ಲ. ಶ್ರೀಕೃಷ್ಣನನ್ನು ಗೊಲ್ಲನನ್ನಾಗಿ ಮಾಡಿದ್ದಾರೆ. ಸರ್ವ ಗುಣಗಳಿಂದ ಸಂಪನ್ನ ಆದಂತಹ ಸತ್ಯುಗದ ಮೊದಲನೇ ರಾಜಕುಮಾರ ಆದಂತಹ ಶ್ರೀಕೃಷ್ಣ ಎಲ್ಲಿ, ಗೊಲ್ಲ ಎಲ್ಲಿ? ಜಗತ್ತಿನ ಜನ ಯಾವ ಮಾತನ್ನು ಅರ್ಥ ಮಾಡಿಕೊಂಡಿಲ್ಲ. ಏಕೆಂದರೆ ದೇವತಾ ಧರ್ಮ ಈಗ ಇಲ್ಲ. ಆ ಒಂದು ದೇವತಾ ಧರ್ಮ ಈಗ ಪ್ರಾಯಲೋಪ ಆಗಿದೆ. ಈ ಜ್ಞಾನದ ಮಾತು ಯಾವ ಶಾಸ್ತ್ರದಲ್ಲೂ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಮಕ್ಕಳಿಗೆ ಇಂತಹ ಜ್ಞಾನವನ್ನು ನೀಡುತ್ತೇನೆ. ಈಗ ಮಕ್ಕಳಾದ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ನಿಮಗೆ ನಾನು ಈ ಜ್ಞಾನವನ್ನು ನೀಡುತ್ತಿದ್ದೇನೆ. ನೀವು ಮಾಲೀಕರಾದ ನಂತರ ಪುನಃ ಈ ಜ್ಞಾನದ ಅವಶ್ಯಕತೆ ಇಲ್ಲ. ಅಜ್ಞಾನಿಗಳಿಗೆ ಸದಾ ಜ್ಞಾನವನ್ನು ನೀಡಲಾಗುತ್ತದೆ. ಗಾಯನ ಕೂಡ ಇದೆ. ಜ್ಞಾನ ಸೂರ್ಯ ಪ್ರಕಟ ಆದ ತಕ್ಷಣ ಅಜ್ಞಾನದ ಅಂಧಕಾರ ವಿನಾಶ ಆಗುತ್ತದೆ ಎಂದು ಈಗ ಮಕ್ಕಳಿಗೆ ಗೊತ್ತಿದೆ. ಇಡೀ ಜಗತ್ತಿನಲ್ಲಿ ಈಗ ಅಂಧಕಾರ ಇದೆ. ಜಗತ್ತಿನಲ್ಲಿ ಎಷ್ಟೊಂದು ಸತ್ಸಂಗ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಇದು ಭಕ್ತಿ ಮಾರ್ಗ ಅಲ್ಲ, ಇದು ಸದ್ಗತಿಯ ಮಾರ್ಗ ಆಗಿದೆ. ಒಬ್ಬ ತಂದೆ ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೀರಾ. ಪರಮಾತ್ಮ ತಂದೆ ನೀವು ಬಂದರೆ ನಾವು ನಿಮಗೆ ಮಕ್ಕಳಾಗುತ್ತೇವೆ. ಪರಮಾತ್ಮ ತಂದೆ ನೀವು ಬಂದರೆ ನಿಮ್ಮನ್ನು ಬಿಟ್ಟು ನಾವು ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲ ಎಂದು. ಏಕೆಂದರೆ ಜ್ಞಾನದ ಸಾಗರ ನೀವೊಬ್ಬರೇ ಆಗಿದ್ದೀರಾ. ಸುಖದ ಸಾಗರ, ಪವಿತ್ರತೆಯ ಸಾಗರ, ಸಂಪತ್ತಿನ ಸಾಗರ ನೀವಾಗಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಸಂಪತ್ತನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ಸಂಪತ್ತಿನಿಂದ ಸಂಪನ್ನರನ್ನಾಗಿ ಮಾಡುತ್ತಾರೆ. ನಿಮಗೆ ಗೊತ್ತಿದೆ, ನಾವು ಶಿವತಂದೆಯ ಮೂಲಕ 21 ಜನ್ಮಕ್ಕೋಸ್ಕರ ಜೋಳಿಗೆಯನ್ನು ತುಂಬಿಕೊಳ್ಳಲು ಬಂದಿದ್ದೇವೆ. ಅಂದರೆ ನರನಿಂದ ನಾವೀಗ ನಾರಾಯಣ ಆಗುತ್ತೇವೆ. ಭಕ್ತಿ ಮಾರ್ಗದಲ್ಲಿ ನೀವು ಬಹಳಷ್ಟು ಕಥೆಯನ್ನು ಕೇಳಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ಕಥೆಯನ್ನು ಕೇಳುತ್ತಾ ಏಣಿಯನ್ನು ಇಳಿಯುತ್ತಾ ಬಂದಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ಯಾರು ಏರುವ ಕಲೆಗೆ ಹೋಗಲು ಸಾಧ್ಯ ಇಲ್ಲ. ಕಲ್ಪದ ಆಯಸ್ಸನ್ನು ಜಗತ್ತಿನ ಜನ ಎಷ್ಟು ಉದ್ದ ಮಾಡಿಬಿಟ್ಟಿದ್ದಾರೆ. ನಾಟಕದ ಸಮಯದ ಬಗ್ಗೆ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ನಾಟಕದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಕಲ್ಪದ ಆಯಸ್ಸು 5000 ವರ್ಷ ಆಗಿದೆ. ಹೆಚ್ಚು ಅಂದರೆ 5000 ವರ್ಷದಲ್ಲಿ ನೀವು 84 ಜನ್ಮವನ್ನು ಪಡೆದುಕೊಳ್ಳಬಹುದು. ಕಡಿಮೆ ಅಂದರೆ ಒಂದು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ.
ಯಾರು ಅಂತ್ಯದಲ್ಲಿ ಬರುತ್ತಾರೋ ಅವರು ಒಂದು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಮೇಲೆ ಪರಮಧಾಮದಲ್ಲಿ ನಿರಾಕಾರಿ ಆತ್ಮರ ವೃಕ್ಷ ಇದೆ. ಆ ವೃಕ್ಷದಿಂದ ನಂಬರ್ ವಾರಾಗಿ ಆತ್ಮರು ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತಾರೆ. ನಿಜವಾಗಿಯೂ ನಾವೆಲ್ಲರೂ ನಿರಾಕಾರಿ ವೃಕ್ಷದಲ್ಲಿರುವಂತಹ ಆತ್ಮ ಜ್ಯೋತಿಗಳಾಗಿದ್ದೇವೆ. ನಂತರ ಪರಮಧಾಮದಿಂದ ಪಾತ್ರವನ್ನು ಮಾಡಲು ಈ ಸೃಷ್ಟಿಗೆ ಬರುತ್ತೇವೆ. ಪರಮಧಾಮದಲ್ಲಿ ಎಲ್ಲಾ ಆತ್ಮರು ಪವಿತ್ರರಾಗಿ ಇರುತ್ತಾರೆ. ಆದರೆ ಪ್ರತಿಯೊಬ್ಬರ ಪಾತ್ರ ಬೇರೆ ಬೇರೆ ಆಗಿದೆ ಅನ್ನುವ ಮಾತನ್ನು ನೀವು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ವೃಕ್ಷದ ಜ್ಞಾನವನ್ನು ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು. ಸತ್ಯುಗದ ಆದಿಯಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗಿನ ಸಂಪೂರ್ಣ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾವ ಮನುಷ್ಯರು ಮನುಷ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಈ ಬ್ರಹ್ಮ ತಂದೆ ಕೂಡ ಇಲ್ಲಿ ನಮಗೆ ಜ್ಞಾನವನ್ನು ತಿಳಿಸುತ್ತಿಲ್ಲ. ಸದ್ಗುರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸದ್ಗುರು ಆದಂತಹ ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಗುರುಗಳಿದ್ದಾರೋ ಅವರೆಲ್ಲರೂ ಭಕ್ತಿ ಮಾರ್ಗದ ಗುರುಗಳಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಕರ್ಮಕಾಂಡ ಇದೆ, ಜ್ಞಾನ ಮಾರ್ಗದಲ್ಲಿ ಎಷ್ಟೊಂದು ಶೋ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜಗತ್ತು ಮೃಗತೃಷ್ಣ ಸಮಾನ ರಾಜ್ಯ ಆಗಿದೆ. ಈ ಮೃಗತೃಷ್ಣ ಸಮಾನ ಆದಂತಹ ರಾಜ್ಯದಲ್ಲಿ ಎಲ್ಲರೂ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಕೆಲವರು ಅನ್ಯರನ್ನು ಈ ವಿಕಾರದ ಜಗತ್ತಿನಿಂದ ಮುಕ್ತ ಮಾಡಲು ಹೋಗಿ ಸ್ವಯಂ ವಿಕಾರದ ಜಗತ್ತಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಇದ್ಯಾವುದು ಹೊಸ ಮಾತಲ್ಲ. ಈಗ ನಿಮ್ಮ ಜೀವನದಲ್ಲಿ ಏನು ಒಂದೊಂದು ಸೆಕೆಂಡ್ ಪಾಸ್ ಆಗುತ್ತದೆಯೋ ಅದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನಿಮಗೆ ಗೊತ್ತಿದೆ, ಬೇಹದ್ದಿನ ತಂದೆಯ ಮೂಲಕ ರಾಜಯೋಗದ ಶಿಕ್ಷಣವನ್ನು ಕಲಿತು ನಾವು ನರನಿಂದ ನಾರಾಯಣ ಆಗುತ್ತೇವೆ ಮತ್ತು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಅಂದ ಮೇಲೆ ಮಕ್ಕಳಿಗೆ ಸದಾ ಇದೇ ಮಾತಿನ ನಶೆ ಇರಬೇಕು. ಬೇಹದ್ದಿನ ತಂದೆ ಪ್ರತಿ 5000 ವರ್ಷದ ನಂತರ ಭಾರತದಲ್ಲೇ ಬರುತ್ತಾರೆ. ಪರಮಾತ್ಮ ತಂದೆ ಶಾಂತಿಯ ಸಾಗರ ಆಗಿದ್ದಾರೆ, ಸುಖದ ಸಾಗರ ಆಗಿದ್ದಾರೆ. ಶಾಂತಿಯ ಸಾಗರ, ಸುಖದ ಸಾಗರ ಅನ್ನುವುದು ಒಬ್ಬ ಪಾರಲೌಕಿಕ ತಂದೆಯ ಮಹಿಮೆಯಾಗಿದೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯ ಈ ಮಹಿಮೆ ಸಂಪೂರ್ಣ ಸರಿಯಾದ ಮಹಿಮೆ ಆಗಿದೆ ಎಂದು. ಒಬ್ಬ ತಂದೆಯ ಮೂಲಕ ನಮಗೆ ಎಲ್ಲಾ ಪ್ರಾಪ್ತಿಗಳೂ ಸಿಗುತ್ತದೆ. ಪರಮಾತ್ಮ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ನೀವೀಗ ಅಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ನೀವೀಗ ನಿಮ್ಮ ಸೆಂಟರ್ನಲ್ಲೇ ಕುಳಿತಿದ್ದೀರಾ. ನೀವು ಎಲ್ಲೇ ಕುಳಿತಿದ್ದರೂ ಕೂಡ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬಹುದು. ಶಿವತಂದೆ ಮಧುಬನದಲ್ಲಿ ಇದ್ದಾರೆ ಅನ್ನುವ ಜ್ಞಾನ ಮಕ್ಕಳ ಬುದ್ಧಿಯಲ್ಲಿ ಧಾರಣೆಯಾಗಿದೆ. ಮಧುಬನದಲ್ಲಿರುವಂತಹ ಶಿವತಂದೆಯನ್ನು ನೀವೀಗ ನೆನಪು ಮಾಡುತ್ತೀರಾ. ಶಿವತಂದೆ ಸ್ವಯಂ ಹೇಳುತ್ತಾರೆ, ನಾನು ಸಾಧಾರಣ ವೃದ್ಧ ಮಾನವನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದೇನೆ. ಪುನಃ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವುದಕ್ಕೋಸ್ಕರ ನಾನು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದೇನೆ. ನಾನು ಕೂಡ ಈ ನಾಟಕದ ಬಂಧನದಲ್ಲಿ ಬಂಧಿತ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ.
ಪರಮಾತ್ಮ ತಂದೆಯಾದ ನನಗೆ ನೀವು ಎಷ್ಟೊಂದು ನಿಂದನೆಯನ್ನು ಮಾಡುತ್ತೀರಾ? ನಾನು ನಿಮ್ಮನ್ನು ಪೂಜ್ಯನೀಯ ಆತ್ಮರನ್ನಾಗಿ ಮಾಡುತ್ತೇನೆ. ಇದು ನಿನ್ನೆಯ ಮಾತಾಗಿದೆ. ನಿನ್ನೆ ನೀವು ಎಷ್ಟೊಂದು ಪೂಜ್ಯರಾಗಿದ್ದೀರಿ. ನಿಮಗೆ ನಿಮ್ಮ ರಾಜ್ಯ ಭಾಗ್ಯವನ್ನು ನಾನು ಕೊಟ್ಟಿದ್ದೆ, ನೀವು ಎಲ್ಲವನ್ನೂ ಕಳೆದುಕೊಂಡಿದ್ದೀರಾ. ಈಗ ಪುನಃ ನಿಮ್ಮನ್ನು ನಾನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ ಅನ್ನುವ ಜ್ಞಾನದ ಮಾತು ಎಂದು ಯಾರ ಬುದ್ಧಿಯಲ್ಲೂ ಕುಳಿತುಕೊಳ್ಳಲು ಸಾಧ್ಯ ಇಲ್ಲ. ದೇವತೆಗಳು ದೈವಿ ಗುಣವುಳ್ಳವರಾಗಿದ್ದಾರೆ. ಕಲಿಯುಗದಲ್ಲಿ ಮನುಷ್ಯರಿದ್ದಾರೆ. ಮನುಷ್ಯರಲ್ಲಿ ಯಾರೂ ಕೂಡ 80 ಅಡಿ ಅಥವಾ 100 ಅಡಿ ಎತ್ತರ ಇರಲು ಸಾಧ್ಯ ಇಲ್ಲ. ದೇವತೆಗಳ ಆಯಸ್ಸು ದೀರ್ಘಾಯಸ್ಸಾಗಿದೆ. ಆದ್ದರಿಂದ ದೇವತೆಗಳು ಟೆರೆಸ್ನಷ್ಟು ಎತ್ತರ ಇರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಕಲಿಯುಗದಲ್ಲಿ ನಿಮ್ಮ ಆಯಸ್ಸು ಬಹಳಷ್ಟು ಕಡಿಮೆ ಇರುತ್ತದೆ. ಪರಮಾತ್ಮ ತಂದೆ ಬಂದು ನಿಮ್ಮ ಆಯಸ್ಸನ್ನು ದೀರ್ಘಾಯಸ್ಸನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆರೋಗ್ಯ ಮಂತ್ರಿಗೂ ಕೂಡ ನೀವು ಜ್ಞಾನವನ್ನು ತಿಳಿಸಿ. ನೀವೀಗ ಎಲ್ಲರಿಗೂ ಹೇಳಬೇಕು, ನಾವೀಗ ನಿಮಗೆ ಎಂತಹ ಯುಕ್ತಿಯನ್ನು ಹೇಳಿಕೊಡುತ್ತೇವೆ ಅಂದರೆ, ಎಂದು ನಿಮ್ಮ ಜೀವನದಲ್ಲಿ ನೀವು ರೋಗಿಗಳಾಗುವುದಿಲ್ಲ, ನೀವು ಸದಾ ಕಾಲಕ್ಕೋಸ್ಕರ ರೋಗದಿಂದ ಮುಕ್ತ ಆಗಬಹುದು. ಅಂತಹ ಯುಕ್ತಿಯನ್ನು ನಾವೀಗ ನಿಮಗೆ ತಿಳಿಸುತ್ತೇವೆ ಎಂದು ನೀವು ಆರೋಗ್ಯ ಮಂತ್ರಿಗೆ ಹೇಳಬೇಕು. ಭಗವಾನ್ ವಾಚಾಗಿದೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನೀವು ಪತಿತರಿಂದ ಪಾವನ ಆಗುತ್ತೀರಾ ಮತ್ತು ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರಾಗುತ್ತೀರಾ. ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ಗ್ಯಾರಂಟಿಯನ್ನು ನೀಡುತ್ತಿದ್ದಾರೆ. ಯಾರು ಯೋಗಿಗಳಾಗಿದ್ದಾರೋ, ಯಾರು ಪವಿತ್ರರಾಗಿದ್ದಾರೋ ಅವರ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ. ಯೋಗಿ ಆತ್ಮರು, ಪವಿತ್ರ ಆತ್ಮರು ದೀರ್ಘಾಯಸ್ಸುಳ್ಳವರಾಗಿರುತ್ತಾರೆ. ನೀವೀಗ ರಾಜಯೋಗಿಗಳಾಗಿದ್ದೀರಾ, ನೀವೀಗ ರಾಜಋಷಿಗಳಾಗಿದ್ದೀರಾ. ಜಗತ್ತಿನಲ್ಲಿರುವ ಸನ್ಯಾಸಿಗಳು ಎಂದೂ ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿರುವ ಸನ್ಯಾಸಿಗಳು ಹೇಳುತ್ತಾರೆ, ಗಂಗಾ ನದಿ ಪತಿತ ಪಾವನಿಯಾಗಿದೆ, ಆದ್ದರಿಂದ ಗಂಗಾ ನದಿಯ ಬಳಿ ನೀವು ದಾನವನ್ನು ಮಾಡಿ ಎಂದು. ಈಗ ಗಂಗಾ ನದಿಗೆ ದಾನವನ್ನು ನೀಡಲು ಸಾಧ್ಯ ಇಲ್ಲ. ಮನುಷ್ಯರು ಹಣವನ್ನು ದಾನವಾಗಿ ನೀಡುತ್ತಾರೆ, ಪಂಡಿತರು ಆ ಹಣವನ್ನು ತೆಗೆದುಕೊಂಡು ಹೋಗುತ್ತಾರೆ. ಈಗ ಪರಮಾತ್ಮ ತಂದೆಯ ಮೂಲಕ ನೀವು ಪಾವನರಾಗುತ್ತಿದ್ದೀರಾ ಅಂದ ಮೇಲೆ ನೀವು ಪರಮಾತ್ಮ ತಂದೆಗೆ ಏನನ್ನು ನೀಡುತ್ತೀರಾ? ನೀವು ಪರಮಾತ್ಮ ತಂದೆಗೆ ಏನನ್ನೂ ಕೊಡುವುದಿಲ್ಲ. ಏಕೆಂದರೆ ಪರಮಾತ್ಮ ತಂದೆ ಸ್ವಯಂ ದಾತ ಆಗಿದ್ದಾರೆ. ನೀವು ಭಕ್ತಿ ಮಾರ್ಗದಲ್ಲಿ ಈಶ್ವರನ ಹೆಸರಿನಲ್ಲಿ ಬಡವರಿಗೆ ದಾನವನ್ನು ನೀಡುತ್ತೀರಾ, ಅಂದರೆ ಪತಿತರಿಗೆ ನೀವು ದಾನವನ್ನು ನೀಡುತ್ತೀರಾ. ನೀವು ಕೂಡ ಪತಿತರೇ ಆಗಿದ್ದೀರಾ. ನಿಮ್ಮ ಮೂಲಕ ದಾನವನ್ನು ಪಡೆದುಕೊಳ್ಳುವವರು ಕೂಡ ಪತಿತರೇ ಆಗಿದ್ದಾರೆ. ನೀವೀಗ ಪಾವನರಾಗುತ್ತೀರಾ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಜಗತ್ತಿನಲ್ಲಿ ಪತಿತ ಜನ ಪತಿತರಿಗೆ ದಾನವನ್ನು ನೀಡುತ್ತಾರೆ. ಕುಮಾರಿಯರು ಮೊದಲು ಪವಿತ್ರ ಆಗಿ ಇರುತ್ತಾರೆ. ಆದ್ದರಿಂದ ಎಲ್ಲರೂ ಕುಮಾರಿಯರಿಗೆ ದಾನವನ್ನು ನೀಡುತ್ತಾರೆ.
ಕುಮಾರಿಯರ ಸಮ್ಮುಖದಲ್ಲಿ ಎಲ್ಲರೂ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ಕುಮಾರಿಯರಿಗೆ ಊಟವನ್ನು ಮಾಡಿಸುತ್ತಾರೆ. ಕುಮಾರಿಯರಿಗೆ ದಕ್ಷಿಣೆಯನ್ನು ನೀಡುತ್ತಾರೆ. ಮದುವೆಯ ನಂತರ ಕುಮಾರಿಯರ ಜೀವನ ಹಾಳಾಗಿ ಬಿಡುತ್ತದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪುನಃ ಇದೇ ರೀತಿ ಈ ನಾಟಕ ರಿಪೀಟ್ ಆಗುತ್ತದೆ. ಭಕ್ತಿ ಮಾರ್ಗದ ಪಾತ್ರ ಈಗ ಪೂರ್ಣ ಆಗಿದೆ. ಸತ್ಯುಗದ ಸಮಾಚಾರವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ಮಕ್ಕಳಿಗೆ ಸಂಪೂರ್ಣ ಜ್ಞಾನ ಅರ್ಥ ಆಗಿದೆ. ಮೊದಲು ನಾವು ಬುದ್ಧಿಹೀನರಾಗಿದ್ದೆವು. ಶಾಸ್ತ್ರದಲ್ಲಿ ಭಕ್ತಿ ಮಾರ್ಗದ ಮಾತಿದೆ. ಭಕ್ತಿ ಮಾರ್ಗದ ಮಾತಿನ ಮೂಲಕ ಯಾರೂ ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಯಾವಾಗ ನಾನು ಈ ಸೃಷ್ಟಿಗೆ ಬರುತ್ತೇನೆ ಅಂದರೆ, ಯಾವಾಗ ನಿಮ್ಮೆಲ್ಲರಿಗೂ ಸದ್ಗತಿಯನ್ನು ನೀಡುವ ಸಮಯ ಬರುತ್ತದೆಯೋ ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮತ್ತು ಪರಮಾತ್ಮ ತಂದೆಯಾದ ನಾನು ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬಂದು ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುತ್ತೇನೆ. ನಾನು ಬಡವರ ಬಂಧು ಆಗಿದ್ದೇನೆ. ಬಡವರನ್ನೇ ನಾನು ಶ್ರೀಮಂತರನ್ನಾಗಿ ಮಾಡುತ್ತೇನೆ. ಬಡವರು ತಕ್ಷಣ ಪರಮಾತ್ಮ ತಂದೆಗೆ ಮಕ್ಕಳಾಗುತ್ತಾರೆ. ಮಕ್ಕಳು ಹೇಳುತ್ತಾರೆ, ಬಾಬಾ ನಾವೀಗ ನಿಮಗೆ ಮಕ್ಕಳಾಗಿದ್ದೇವೆ, ನಮ್ಮ ಸರ್ವಸ್ವವು ಪರಮಾತ್ಮ ತಂದೆಯದ್ದೇ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಟ್ರಸ್ಟಿಗಳಾಗಿ ಇರಿ. ನಿಮ್ಮ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ಇಲ್ಲಿ ನನ್ನದು ಅನ್ನುವುದು ಏನೂ ಇಲ್ಲ, ಎಲ್ಲವೂ ಪರಮಾತ್ಮ ತಂದೆಯದ್ದಾಗಿದೆ. ಈ ಜ್ಞಾನದ ಮಾರ್ಗದಲ್ಲಿ ನೀವು ಬಹಳಷ್ಟು ಬುದ್ಧಿವಂತರಾಗಬೇಕು. ಈ ಜ್ಞಾನದ ಮಾರ್ಗದಲ್ಲಿ ಬುದ್ಧಿವಂತ ಮಕ್ಕಳು ಬೇಕು. ಪುನಃ ನೀವು ನಿಮ್ಮ ಮನೆಯಲ್ಲಿ ಭೋಜನವನ್ನು ತಯಾರು ಮಾಡಿ ಊಟ ಮಾಡುತ್ತೀರಾ? ಮನೆಯಲ್ಲಿ ಊಟ ಮಾಡುತ್ತಿದ್ದರೂ ನೀವು ತಿಳಿದುಕೊಳ್ಳಬೇಕು, ನಾವು ಯಜ್ಞದಲ್ಲೇ ಊಟವನ್ನು ಮಾಡುತ್ತಿದ್ದೇವೆ ಎಂದು. ಏಕೆಂದರೆ ನಿಮ್ಮ ಬಳಿ ಏನೆಲ್ಲ ಇದೆಯೋ ಆ ಸರ್ವಸ್ವವನ್ನು ನೀವು ಈಶ್ವರನ ಯಜ್ಞದಲ್ಲಿ ಅರ್ಪಣೆ ಮಾಡಿದ್ದೀರಾ. ನೀವೆಲ್ಲರೂ ಈಗ ಯಜ್ಞದ ನಿವಾಸಿಗಳಾಗಿದ್ದೀರಾ. ಅಂದ ಮೇಲೆ ನೀವು ಮನೆಯಲ್ಲಿ ಭೋಜನವನ್ನು ತಯಾರು ಮಾಡಿ ಊಟ ಮಾಡಿದರೂ ಕೂಡ ಯಜ್ಞದಲ್ಲೇ ಊಟ ಮಾಡುತ್ತಿದ್ದೇವೆ ಎಂದು ನೀವು ತಿಳಿದುಕೊಳ್ಳಬೇಕು. ನಿಮ್ಮ ಸರ್ವಸ್ವವು ಈಗ ಯಜ್ಞದಲ್ಲಿ ಅರ್ಪಣೆಯಾಗಿದೆ. ಮನೆಯಲ್ಲಿ ಇದ್ದರೂ ಕೂಡ ನೀವು ಟ್ರಸ್ಟಿಗಳಾಗಿ ಇರುತ್ತೀರಾ ಮತ್ತು ನೀವು ಶಿವತಂದೆಯ ಭಂಡಾರದಿಂದ ಊಟವನ್ನು ಮಾಡುತ್ತೀರಾ. ಅಂದ ಮೇಲೆ ನಾನು ಟ್ರಸ್ಟಿ ಆಗಿದ್ದೇನೆ, ನಾನು ಶಿವತಂದೆಯ ಭಂಡಾರದಿಂದ ಊಟವನ್ನು ಮಾಡುತ್ತಿದ್ದೇನೆ ಅನ್ನುವ ಮಾತಿನ ಸಂಪೂರ್ಣ ನಿಶ್ಚಯ ನಿಮಗೆ ಇರಬೇಕು. ನಿಶ್ಚಯದಲ್ಲಿ ಏರುಪೇರಾದರೆ ನಿಮ್ಮ ಜೀವನ ಹರಿಶ್ಚಂದ್ರನ ಸಮಾನ ಆಗುತ್ತದೆ ಎಂದು ತಂದೆ ಹೇಳುತ್ತಾರೆ. ಹರಿಶ್ಚಂದ್ರನ ಉದಾಹರಣೆಯನ್ನು ಹೇಳಲಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಾರೆ. ನಾನು ಬಡವರ ಬಂಧು ಆಗಿದ್ದೇನೆ ಎಂದು ತಂದೆ ತಿಳಿಸುತ್ತಾರೆ. ಇಂದಿನ ಗೀತೆಯಾಗಿದೆ. ಕೊನೆಗೂ ಆ ದಿನ ಇಂದು ಬಂತು. ಅರ್ಧ ಕಲ್ಪದಿಂದ ಭಕ್ತಿ ಮಾರ್ಗದಲ್ಲಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದ್ದೀರಾ. ಈಗ ಕೊನೆಗೂ ಪರಮಾತ್ಮ ತಂದೆ ನಮಗೆ ಸಿಕ್ಕಿದ್ದಾರೆ. ಈಗ ಜ್ಞಾನದ ಜೈ ಜಯಕಾರ ಆಗುತ್ತದೆ. ಈಗ ಅವಶ್ಯವಾಗಿ ಸತ್ಯುಗ ಬರಲೇಬೇಕು. ಮಧ್ಯದಲ್ಲಿ ಸಂಗಮ ಯುಗ ಇದೆ. ಈ ಸಂಗಮ ಯುಗದಲ್ಲಿ ನೀವು ಉತ್ತಮರಿಗಿಂತ ಉತ್ತಮ ಪುರುಷರಾಗುತ್ತೀರಾ.
ನೀವು ಪವಿತ್ರ ಪ್ರವೃತ್ತಿ ಮಾರ್ಗದ ಆತ್ಮರಾಗಿದ್ದೀರಿ. ನಂತರ 84 ಜನ್ಮವನ್ನು ಪಡೆದುಕೊಂಡು ನೀವೇ ಅಪವಿತ್ರರಾಗುತ್ತೀರಾ. ಪುನಃ ನೀವು ಪವಿತ್ರರಾಗಬೇಕು. ಕಲ್ಪದ ಮೊದಲು ಕೂಡ ನೀವೇ ಈ ರೀತಿ ಪವಿತ್ರರಾಗಿದ್ದೀರಿ. ಕಲ್ಪದ ಮೊದಲು ಯಾರು ಎಷ್ಟು ಪುರುಷಾರ್ಥವನ್ನು ಮಾಡಿದ್ದರೋ ಈಗಲೂ ಅವರು ಅಷ್ಟೇ ಪುರುಷಾರ್ಥವನ್ನು ಮಾಡುತ್ತಾರೆ. ನೀವೀಗ ಸ್ವಯಂನ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ ಅಂದ ಮೇಲೆ ಸಾಕ್ಷಿಯಾಗಿ ಎಲ್ಲವನ್ನೂ ನೋಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ಸಂದೇಶಿಗಳಾಗಿದ್ದೀರಾ. ನಿಮ್ಮನ್ನು ಬಿಟ್ಟು ಮೆಸೆಂಜರ್ಗಳು ಮತ್ತು ಸಂದೇಶಿಗಳು ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ಸದ್ಗತಿಯನ್ನು ನೀಡುವ ಸದ್ಗುರು ಒಬ್ಬ ತಂದೆಯಾಗಿದ್ದಾರೆ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲ ಜನ ಧರ್ಮ ಸ್ಥಾಪಕರು ಬರುತ್ತಾರೋ ಅವರು ಕೇವಲ ಧರ್ಮವನ್ನು ಸ್ಥಾಪನೆ ಮಾಡಲು ಬರುತ್ತಾರೆ. ಅಂದ ಮೇಲೆ ಅವರು ಹೇಗೆ ಗುರು ಆಗಲು ಸಾಧ್ಯ? ನಾನು ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶಾಂತಿಯ ಸಾಗರ, ಸುಖದ ಸಾಗರ, ಸಂಪತ್ತಿನ ಸಾಗರ ಆದಂತಹ ಪರಮಾತ್ಮ ತಂದೆ ನಮಗೆ ಸಿಕ್ಕಿದ್ದಾರೆ ಅನ್ನುವ ನಶೆ ಮಕ್ಕಳಿಗೆ ಇರಬೇಕು. ಪರಮಾತ್ಮ ತಂದೆಯ ಮೂಲಕ ಈಗ ನಮಗೆ ಸರ್ವಸ್ವವೂ ಪ್ರಾಪ್ತಿಯಾಗುತ್ತಿದೆ. ಒಬ್ಬ ತಂದೆಯ ಮೂಲಕ ಈಗ ನಮಗೆ ಸರ್ವಸ್ವವೂ ಪ್ರಾಪ್ತಿಯಾಗಿದೆ. ಇಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನಾವೀಗ ಕುಳಿತಿದ್ದೇವೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಸೆಕೆಂಡ್ ಪಾಯಿಂಟ್, ಸ್ವಯಂನ ಅಹಂಕಾರವನ್ನು ತ್ಯಾಗ ಮಾಡಿ ಪರಮಾತ್ಮ ತಂದೆಯ ಸಮಾನ ನಿಷ್ಕಾಮ ಸೇವೆಯನ್ನು ಮಾಡಬೇಕು. ನಿರಹಂಕಾರಿಗಳಾಗಿ ಇರಬೇಕು. ಸಂದೇಶಿಗಳಾಗಿ, ಮೆಸೆಂಜರ್ ಆಗಿ ಎಲ್ಲರಿಗೂ ಸಂದೇಶವನ್ನು ನೀಡಬೇಕು. ಇಂದಿನ ವರದಾನ ಆಗಿದೆ, ಸರ್ವ ಪದಾರ್ಥದ ಬಗ್ಗೆ ಇರುವ ಆಸಕ್ತಿಯಿಂದ ಭಿನ್ನಾಗಿ ಅನಾಸಕ್ತ ವೃತ್ತಿ ಉಳ್ಳಂತವರು ಪ್ರಕೃತಿ ಜೀತರು ಆಗಿ. ಒಂದು ವೇಳೆ ಯಾವುದಾದರೂ ಪದಾರ್ಥ ನಮ್ಮ ಕರ್ಮೇಂದ್ರಿಯವನ್ನು ವಿಚಲಿತಗೊಳಿಸುತ್ತಿದೆ ಅಂದರೆ, ಆಸಕ್ತಿಯ ಭಾವನೆ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತಿದೆ ಅಂದರೆ ನಾವು ಆ ವಸ್ತುವಿನಿಂದ ಭಿನ್ನ ಆಗಲು ಸಾಧ್ಯ ಇಲ್ಲ. ಇಚ್ಛೆಗಳೇ ಆಸಕ್ತಿಯ ರೂಪದಲ್ಲಿ ಪರಿವರ್ತನೆ ಆಗುತ್ತದೆ. ಕೆಲವರು ಹೇಳುತ್ತಾರೆ, ನನಗೆ ಯಾವ ವಸ್ತುವಿನ ಬಗ್ಗೆಯೂ ಇಚ್ಛೆ ಇಲ್ಲ, ಆದರೆ ಆ ವಸ್ತು ಚೆನ್ನಾಗಿದೆ ಎಂದು ಅನುಭವ ಆಗುತ್ತದೆ ಎಂದು. ಅಂದ ಮೇಲೆ ಇದು ಕೂಡ ಸೂಕ್ಷ್ಮ ಆಸಕ್ತಿಯಾಗಿದೆ. ಸೂಕ್ಷ್ಮ ರೂಪದಲ್ಲಿ ಆಸಕ್ತಿಯನ್ನು ಚೆಕ್ ಮಾಡಿಕೊಳ್ಳಿ. ಈ ಪದಾರ್ಥ ಅಂದರೆ ಅಲ್ಪ ಕಾಲದ ಸುಖದ ಸಾಧನ ನನ್ನನ್ನು ಆಕರ್ಷಣೆ ಮಾಡುತ್ತಿಲ್ಲ ತಾನೆ? ಈ ಪದಾರ್ಥ ಪ್ರಕೃತಿಯ ಸಾಧನ ಆಗಿದೆ. ಈ ಪದಾರ್ಥದ ಬಗ್ಗೆ ಇರುವ ಆಸಕ್ತಿಯಿಂದ ಮುಕ್ತಾಗಿ ಅನಾಸಕ್ತ ಸ್ಥಿತಿಯಲ್ಲಿ ಸ್ಥಿತಾಗಬೇಕು. ಅಂದರೆ ಪ್ರಕೃತಿಯ ಪದಾರ್ಥದಿಂದ ಭಿನ್ನ ಆಗಬೇಕು. ಆಗ ನಾವು ಪ್ರಕೃತಿ ಜೀತರಾಗುತ್ತೇವೆ. ಇಂದಿನ ಶ್ಲೋಗನ್ ಆಗಿದೆ, ನನ್ನದು ನನ್ನದು ಅನ್ನುವ ಜಗಳವನ್ನು ತ್ಯಾಗ ಮಾಡಿ ಬೇಹದ್ದಿನಲ್ಲಿ ಸ್ಥಿತಾಗಿ, ಆಗ ನಿಮಗೆ ವಿಶ್ವ ಕಲ್ಯಾಣಕಾರಿಗಳು ಎಂದು ಕರೆಯಲಾಗುತ್ತದೆ. ಈಗ ನಾವು ವಿಶ್ವ ಕಲ್ಯಾಣಕಾರಿ ಆತ್ಮರಾಗಿದ್ದೇವೆ. ಆದ್ದರಿಂದ ನನ್ನದು ನನ್ನದು ಅನ್ನುವ ಜಗಳವನ್ನು ನಾವೀಗ ತ್ಯಾಗ ಮಾಡಿ ಬೇಹದ್ದಿನ ಬುದ್ಧಿ ಉಳ್ಳವರಾಗಿ, ಬೇಹದ್ದಿನ ದೃಷ್ಟಿ ಉಳ್ಳವರಾಗಿ ಇಡೀ ವಿಶ್ವದ ಕಲ್ಯಾಣವನ್ನು ಮಾಡುವಂತಹ ವಿಶ್ವ ಕಲ್ಯಾಣಕಾರಿ ಆತ್ಮರಾಗಬೇಕು. ಒಳ್ಳೆಯದು. Omshanti.